उतामृतत्वशेषानः यदन्नेनातिरोहति एतावानस्य महिमा अतो ज्यायांश्च पुरुषः पादोऽस्य विश्वा भूतानि त्रिपादस्यामृतं दिवि। एको देवः सर्वभूतेषु गूढः सर्वव्यापी सर्वभूतान्तरात्मा कर्माध्यक्षः सर्वभूताधिवासः साक्षी चेता केवलो निर्गुणश्च एको वशी निष्क्रियाणां बहूनाम् एकं बीजं बहुधा यः करोति तमात्मस्थं येनु पश्यन्ति धीराः तेषां सुखं शाश्वतं नेतरेषां तच्चयोरावृणीमहे।
गातुं यज्ञाय गातुं यज्ञपतये
दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजं शं नो अस्तु द्विपदे शं चतुष्पदे। ॐ शान्ति शान्ति शान्ति।
ಒಕ್ಕೂಟ ಮತ್ತು ಚಳ್ಳಕೆರೆ ತಾಲೂಕಿನ ಒಕ್ಕೂಟ ಇವೆಲ್ಲರ ಸಂಯೋಜನೆಯಲ್ಲಿ ಈ ದಿನದ ಈ ಒಂದು ಅರವತ್ತೊಂದನೆಯ ವರ್ಷದ ವಜ್ರ ಮಹೋತ್ಸವವನ್ನು ಈ ಕಡೆಹುಡಿಯಲ್ಲಿರ್ತಕ್ಕಂಥ ಶ್ರೀ ಚಂದ್ರಶೇಖರ ಬ್ರಹ್ಮಜ್ಞಾನ ಸಮಾಜ ಈಗ ಅರವತ್ತೊಂದನೆಯ ವರ್ಷಕ್ಕೆ ಅದು ಪದಾರ್ಪಣೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಮೂರು ದಿನದ ಒಂದು ವಿಚಾರಗೋಷ್ಠಿ ಮತ್ತು ಈ ಒಂದು ಹಳೆಯದಾದ ಕಟ್ಟಡವನ್ನು ಹೊಸದಾಗಿ ಅದನ್ನು ನವೀಕರಣ ಮಾಡಿರ್ತಕ್ಕಂತಹ ಕಟ್ಟಡದ ಉದ್ಘಾಟನೆ, ಇವು ಎರಡರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ದಿನ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ನಿಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನು ಚಿತ್ರದುರ್ಗ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಚಳ್ಳಕೆರೆ ಒಕ್ಕೂಟದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ವೇದಿಕೆಗೆ ಬರಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನರಸಿಂಹಮೂರ್ತಣ್ಣ.
ಅದೇ ರೀತಿಯಾಗಿ ವಿಶೇಷ ಆಹ್ವಾನಿತರಾಗಿರ್ತಕ್ಕಂತಹ ಬಲರಾಮರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಈಗ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ಎಲ್ಲರೂ ಸೇರಿ ಮಾಡೋಣ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಕಡೆ ಈ ಕಡೆ ಇರಿ ಸರ್. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕಾರಣಾಂತರದಿಂದ ಅವರು ಬರದೇ ಇರತಕ್ಕಂತಹ ಈ ಅವರ ಅನುಪಸ್ಥಿತಿಯಲ್ಲಿ ಇಂದಿನ ಒಂದು ಕಾರ್ಯಕ್ರಮವನ್ನು ನಾವು ಎಲ್ಲರೂ ಕಲಿತು ಮುಂದುವರಿಸೋಣ ಅಂತಕ್ಕಂತಹ ಈ ಒಂದು ಎರಡು ನುಡಿಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸೋಣ. ಮತ್ತು ಅದೇ ರೀತಿಯಲ್ಲಿ ವಸ್ತ್ರದವರು ಅನಾರೋಗ್ಯ ಸ್ಥಿತಿಯಲ್ಲಿದ್ದಾರೆ, ಅವರು ಪುನಃ ಸಚೇತನಗೊಂಡು ಆರೋಗ್ಯವಂತರಾಗಲಿ ಅಂತ ಹೇಳಿ ನಾವು ಎಲ್ಲರೂ ಒಂದೆರಡು ನಿಮಿಷ ಸಂಕಲ್ಪವನ್ನು ಮಾಡೋಣ. ವೆಂಕಟೇಶ್.
ಬಾರಣ, ಗೋಷ್ಠಿ ನಡೀತಾ ಇತ್ತಲ್ಲ, ಎಲ್ಲಿಗೆ ಹೋದೆ ನೀನು?
ಸಂಕಲ್ಪ ಓಂಕಾರ ಮಂತ್ರ ಹೇಳಿ ಸ್ವಲ್ಪ ಹೊತ್ತು ಮೌನ.
ಎತ್ಲಾಗ ಹೋದೆ?
ಈಗ ಈ ಒಂದು ಕಡೆಹುಡಿಯ ಈ ಒಂದು ಶಾಖೆಯ ಬಗ್ಗೆ ಕೆಲವು ನುಡಿಗಳನ್ನು ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ನಮ್ಮ ವೆಂಕಟೇಶ್ರವರು ಈ ಸಭೆಗೆ ತಿಳಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಒಂದು ಕಡೇಹೂಡೆ ಇದು ಗಡಿ ಪ್ರದೇಶದಲ್ಲಿದೆ. ಸ್ವತಂತ್ರ ಬಂದು ಎಪ್ಪತ್ತು ವರ್ಷಕ್ಕೆ ಇಲ್ಲಿ ಬಸ್ಸುಗಳು ಬಂದಿದ್ದಾವೆ. ಆದರೆ ಸ್ವತಂತ್ರ ಬಂದು ಹದಿಮೂರು ವರ್ಷಕ್ಕೇ ಈ ಒಂದು ಸಮಾಜ, ಈ ವಿಶ್ವಸಂಸ್ಥೆ ನಮ್ಮೂರಿಗೆ ಪಾದಾರ್ಪಣೆ ಮಾಡಿದೆ. ಅದೊಂದು ದೊಡ್ಡ ನಮ್ಮ ಹೆಮ್ಮೆಯ ವಿಚಾರ.
ನಾನು ಈ ಊರಲ್ಲಿ ಹುಟ್ಟಿರೋದು ದೊಡ್ಡ ಸೌಭಾಗ್ಯ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದರೆ ಇದ್ರ ಸಂಪರ್ಕ ಸಿಗ್ತಿರ್ಲಿಲ್ಲ. ನಾನು ಅಥವಾ ನಾನು ವಿದ್ಯಾರ್ಥಿಯಾಗಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ನಾನು ನೌಕರಿಗೆ ಹೋಗಿದ್ದರೂ ಈ ಸೌಭಾಗ್ಯ ಸಿಗ್ತಿರಲಿಲ್ಲ. ಈ ಹಳ್ಳಿಯಲ್ಲಿ ಹುಟ್ಟಿದ್ರಿಂದ ನಮ್ಮ ತಂದೆ ತಾಯಿಗಳು ಇದರ ಸದಸ್ಯರಾಗಿದ್ದರಿಂದ ಇಂಥ ಒಂದು ಸೌಭಾಗ್ಯ ಸಿಕ್ಕಿದ್ದೇ ನಮ್ಮ ಒಂದು ಪುಣ್ಯ. ಇವರಲ್ಲಿ ಹುಟ್ಟಿದ್ದೇ ಒಂದು ದೊಡ್ಡ ಪುಣ್ಯ. ಅದು ಹೆಚ್ಚು ಎಷ್ಟು ಹೇಳಿದ್ರು ತೀರ್ದು. ಆ ಒಂದು ಈ ಒಂದು ಸಂಸ್ಥೆ ನಮ್ಮೂರಿಗೆ ಬಂದಿದ್ದು ಅರವತ್ತ್ನಾಲ್ಕನೇ ಇಸ್ವಿ ಚಾರ್ಟರ್ ಕೊಟ್ಟಿದ್ದು. ಆದರೆ ಅರವತ್ತ್ಮೂರನೇ ಇಸ್ವಿಯಲ್ಲೇ ಇದು ನಮ್ಮೂರಿಗೆ ಬಂತು. ಅರವತ್ತ್ಮೂರನೇ ಇಸ್ವಿಯಲ್ಲಿ ನಮ್ಮೂರಿನ ಈ ಗೋಷ್ಠಿ ಉದ್ಘಾಟನೆ ಮಾಡಿದಂಥವ್ರು ಸೋದರ ವೆಂಕಟರಾಮ್, ವಾಸುದೇವನವರ ಮಗ ವೆಂಕಟೇಶಯ್ಯನವರು ಅಂತ ಅವ್ರ ತಂದೆಯವರು. ವೆಂಕಟೇಶಯ್ಯನವ್ರ ಮಗ ವಾಸುದೇವಯ್ಯ, ವಾಸುದೇವಯ್ಯನವರ ಮಗ ವೆಂಕಟರಾಮ್. ಅವರು ಇಂಜಿನಿಯರ್ ಆಗಿ ಅಮೆರಿಕಾ ದೇಶದಾಗೆ ನೌಕರಿ ಮಾಡ್ತಿದ್ದರು. ಆ ನೌಕರಿ ಮಾಡ್ತಿದ್ದರು. ಏನಾಯಿತು, ಅವರು ಎಂಥ ಒಂದು ತ್ಯಾಗಜೀವಿ ಅಂದರೆ ಅವರ ತ್ಯಾಗ ಬಲಿದಾನನೇ ಇವತ್ತು ನಮಗೆ ಈ ಒಂದು ಪ್ರೇರಣೆ. ಈ ಅರವತ್ತೊಂದು ವರ್ಷದ ಒಂದು ಈ ಸಂಭ್ರಮ ಎಲ್ಲ ನಾವು ಆಚರಿಸ್ತಾ ಇದ್ದೀವಲ್ಲ, ಇದಕ್ಕೆ ಪ್ರೇರಣೆ ಅವರ ಒಂದು ಆತ್ಮಗಳು. ಇಲ್ಲಿ ನಾವಿಷ್ಟೇ ಜನ ಇಲ್ಲ, ಇಲ್ಲಿ ಎಷ್ಟೋ ಅಂಥ ಆತ್ಮಗಳು ಇಲ್ಲಿ ಬಂದಿದ್ದಾವೆ, ಎಷ್ಟೋ ದೇವತೆಗಳು ಬಂದಿದ್ದಾರೆ ಈ ಸಮಯಕ್ಕೆ ಸರಿಯಾಗಿ. ಅವರು ಅದೃಶ್ಯ ಲೋಕಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಆದರೆ ಎಷ್ಟೋ ದೇವತೆಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರು ವೆಂಕಟರಾಮ್ ಅವರು ಅಲ್ಲಿ ಫ ಅಮೇರಿಕಾ ದೇಶದಲ್ಲಿ ಒಂದು ನದಿಯಲ್ಲಿ ಒಬ್ಬ ಮಗು ಕೊಚ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ಸಮುದ್ರದಲ್ಲಿ ಆ ಅವ್ನು ಕೊಚ್ಕೊಂಡು ಹೋಗ್ಬೇಕು, ಆದರೆ ಇವ್ರಿಗೆ ಈಜು ಬರ್ತಿರ್ಲಿಲ್ಲ. ಆ ಅಮೇರಿಕಾದ ದೇಶದವನವನು ಯಾವ ದೇಶದವನು ಏನು ಅಂತ ಪರಿಗಣಿಸ್ದಲೇ ಇವರು ನೀರಿಗೆ ಧುಮುಕಿ, ಇವ್ರಿಗೆ ಈಜು ಬರ್ತಿರ್ಲಿಲ್ಲ, ನೀರಿಗೆ ಧುಮುಕಿಬಿಟ್ರು. ಆ ಮಗುನ ಬದುಕಿಸಿದ್ರು, ಇವರು ಹೋದರು. ಅಂಥ ಒಂದು ತ್ಯಾಗಜೀವಿ ಅವರು. ಅವರು ಅವರಿಗೆ ಆಮೇಲೆ ಅವ್ರ ತಂದೆಯವರು ವೆಂಕಟರಾಮ್ ಇಂಥ ಒಂದು ಗೋಷ್ಠಿಯಾಗಿದ್ದರು ಅಲ್ಲಿ. ಅವಾಗ ಆಗಿನ ಕಾಲದಾಗ ಟೆಲಿಗ್ರಾಮು ಟೆಲಿಗ್ರಾಮ್ ಬಂತು. ಟೆಲಿಗ್ರಾಮ್ ಬಂದ ತಕ್ಷಣ ಅವರು ಟೆಲಿಗ್ರಾಮಲ್ಲಿಟ್ಟು ಗೋಷ್ಠಿ ಎಲ್ಲ ಮುಗಿದ ಮೇಲೆ ಆ ವಿಷಯ ಹೇಳಿ ಅವರು ತೆರಳ್ತಾರೆ. ಆಮೇಲೆ ಆ ದೇಶದ ಪ್ರತಿನಿಧಿ ಬಂದರು ಹುಡುಕ್ಕೊಂಡು, ಭಾರತ ದೇಶದವರು ನಮ್ಮ ದೇಶದ ಒಬ್ಬ ಪ್ರಜೆನ ಉಳಿಸಿ ನಮಗೆ ಭಾಳ ಉಪಕಾರ ಮಾಡಿದರೆ, ಅವಾಗ ಅವಾಗ ನಿಮಗೆ ಎಷ್ಟು ಬೇಕು ಹಣ ತಾಳ್ರಿ ಅಂತ ಖಾಲಿ ಚೆಕ್ ಕೊಟ್ಟರು ವಾಸುದೇವನವರಿಗೆ. ಆ ವಾಸುದೇವನವರು ಒಂದೇ ಮಾತು ಹೇಳಿದರು, ನ ಅವ್ರಿಗೆ ಬಡತನ, ಮಕ್ಕಳು ಶಾಲೆಗೆ ಕಳ್ಸೋಕ್ಕೂ ಬಡತನ, ಆದರೆ ಅವರು ಆ ಹಣ ಒಂದು ರೂಪಾಯಿನೂ ಬರೀಲಿಲ್ಲ, ವಾಪಸ್ ಕಳಿಸಿದ್ರು. ನಾನು ಇವತ್ತು ಅಮೇರಿಕಾ ದೇಶದ ಹಣ ತಗೊಂಡ್ರೆ ನಾನು ಅಲ್ಲಿ ಹುಟ್ಟಿ ಆ ಋಣ ತೀರಿಸ್ಬೇಕಪ್ಪ, ನನಗೆ ದುಡ್ಡು ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ಪ್ರತಿನಿಧಿನ ವಾಪಸ್ ಕಳಿಸಿದ್ರು. ಅವರು ಮತ್ತೆ ಮುಂದೆ ಅವರ ಮಕ್ಕಳೇ ಯಾರು ರುಕ್ಮಿಣಿ ಕೃಷ್ಣಮೂರ್ತಿಯವರು, ರುಕ್ಮಿಣಿ ಕೃಷ್ಣಮೂರ್ತಿ ಅಂತ ಅವರೆಲ್ಲ ಭಾಳ ಹಿರಿಯ ಸೋ ಸೋದರಿ, ಅವರ ಭಾಳಷ್ಟು ಗ್ರಂಥಗಳನ್ನು ತರ್ಜಿಮೆ ಮಾಡಿದ್ದಾರೆ. ಗಾಯತ್ರಿ ಗ್ರಂಥ, ಆಮೇಲೆ ಇನ್ನೂ ಅನೇಕ ಗ್ರಂಥಗಳು ತರ್ಜಿಮೆ ಮಾಡಿದ್ದಾರೆ. ಅಂಥವ್ರನ್ನೆಲ್ಲ ಕೂಡ ಕೊಡುಗೆ ಕೊಟ್ಟರವರು ಯಾರು, ವಾಸುದೇವಯ್ಯನವರು. ಅವರೆಲ್ಲ ಕೂಡ ನಮ್ಮೂರಿಗೆ ಪದೇ ಪದೇ ಬಂದು ಈ ಭಾಗದಾಗೆ ವಾಸುದೇವನವರು, ಸೋದರ ನರಸಪ್ಪರು, ನರಸಪ್ಪರು ಅಂತ ಅಲ್ಲಿದ್ರಲ್ಲ ಅವರೇ ಫಸ್ಟ್ ಅವರೂರಲ್ಲಿ ಅರವತ್ತನೇ ಇಸ್ವಿಗೆ ಈ ಮಲ್ಲಣ್ಣರು, ಇವರು ಮಲ್ಲಣ್ಣರು ಮತ್ತು ಈ ಬಸಣ್ಣರು ಅಲ್ಲಿ ಸದಸ್ಯರಾದರು. ಕ್ಯಾದಿಗುಂಟೆಗೆ ಸದಸ್ಯರಾಗಿ ಅರವತ್ತ್ಮೂರರಲ್ಲಿ ನಮ್ಮೂರಲ್ಲಿ ಉದ್ಘಾ ಫಸ್ಟು ಮೀಟಿಂಗ್ ಉದ್ಘಾಟನೆ ಮಾಡಿದರು. ಹನ್ನೊಂದು ಮೂರು ಅರವತ್ತ್ನಾಲ್ಕರಲ್ಲಿ ಸೋದರ ಚಂದ್ರಶೇ ಇವರು ಸೂರ್ಯನಾರಾಯಣ ಪಂಡಿತ್ ಅಂತ ಕೊರಟಗೆರೆಯವರು, ಅವರ ಮುಖಾಂತರ ಇಲ್ಲಿ ಸನ್ನದು ತರಿಸಿಕೊಟ್ರು. ಆ ಒಂದು ಚಾರ್ಟರ್ ಬಂದಿದೆ. ಏಳು ಜನ ಸದಸ್ಯರು, ಅದರಲ್ಲಿ ಇಬ್ಬರು ಜೀವಂತವಾಗಿದ್ದಾರೆ. ಅದರಲ್ಲಿ ಒಬ್ಬರು ಚೆನ್ನಮ್ಮಕ್ಕ ಅಂತ ಅವರಿದ್ದಾರೆ, ಇನ್ನೊಬ್ಬರು ಶಾರದಮ್ಮಕ್ಕ ಅಂತ ನಾಳೆ ಬರ್ತಾರೆ. ಇಬ್ಬರು ಚಾರ್ಟರ್ ಮೆಂಬರ್ಸ್ನ ಇಬ್ಬರು ಇನ್ನೂ ಜೀವಂತವಾಗಿದ್ದಾರೆ. ಇನ್ನು ಐದು ಜನ ಸ್ವಸ್ಥಾನಕ್ಕೆ ತೆರಳಿದ್ದಾರೆ. ಸೋದರ ಜಿ ಜಿ ಮಲ್ಲಪ್ಪ, ಆಮೇಲೆ ಕೆ ಎಂ ಲಿಂಗಣ್ಣ, ಸೋಮಿಲ್ ಇವರು ಪುಟ್ಲಿಂಗಣ್ಣ, ಆಮೇಲೆ ಡಿ ರಾಮಣ್ಣ, ಆಮೇಲೆ ಇನ್ನೊಬ್ಬರು ಶ ತಿಪ್ ಇನ್ನೊಬ್ಬರು ಇಲ್ಲ, K M Linganna, D Ramanna, C Puttalinganna, ಅಲ್ಲ ಅಲ್ಲ ಹಾಂ ಚೆನ್ನ ಚೆನ್ನಮ್ಮಕ್ಕ ಎದ್ದೇಳ್ರಿ. ಇವರು ಇನ್ನೂ ಐದಾರೆ, ಐದು ಜನ ಸ್ವಸ್ಥಾನಕ್ಕೆ ತೆರಳಿದರು. ಇವರಿಬ್ಬರು ಇನ್ನೂ ಐದಾರೆ, ಶಾರದಮ್ಮಕ್ಕ ಅಂತ ನಾಳೆ ಬರ್ತಾರೆ ಅವರು. ಇವರಿಬ್ಬರು ಇನ್ನೂ ಜೀವಂತವಾಗಿರೋದೇ ನಮಗೆ ಭಾಳ ಸಂತೋಷ. ಈ ಒಂದು ಅರವತ್ತು ಅರವತ್ತೊಂದದ ಅರವತ್ತೊಂದರ ಗೋಷ್ಠಿಗೆ ಬಂದಿದ್ರಲ್ಲ ಈ ವಜ್ರ ಮಹೋತ್ಸವದಲ್ಲಿ, ಅದೇ ಒಂದು ದೊಡ್ಡ ಒಂದಿದು ಈ ಊರಿಗೆ. ಆಮೇಲೆ ಈ ಊರಿನ ವಿಶೇಷ ಏನಂದರೆ, ಈ ಊರಿನಲ್ಲಿ ಒಬ್ಬರು ಓಬ್ ಓಬನಹಳ್ಳಿ ಅಂತ, ಓಬನಹಳ್ಳಿ ಒಬ್ಬಾತ ಕರಿಯಣ್ಣ ಅಂತ, ಆತ ಶುದ್ಧ ಕಳ್ಳ. ನಿನ್ನ ಜೇಬ್ನೆ ಪೆನ್ ಹೊಡಿತೀನಿ ಅಂತೇಳಿ ಹೊಡಿಯೋನು, ಗೊತ್ತಿಲ್ದಂಗೆ ದೊಡ್ಡ ದೊಡ್ಡ ಕಳ್ಳತನ ಮಾಡೋನು. ಆತ ನಮ್ಮ ಈ ಲಾ ಈ ಒಂದು ಸಂಸ್ಥೆಯ ಸಂಪರ್ಕಕ್ಕೆ ಬಂದು ಸೇರಿ ಕಂಪ್ಲೀಟ್ ಕಳ್ಳತನ ಬಿಟ್ಟ, ಸಾತ್ವಿಕ ಜೀವನ ನಡೆಸಿ ಅಂತರಂಗ ಶಾಲೆ ಸದಸ್ಯ ಆಗಿ ದೇಹತ್ಯಾಗ ಮಾಡಿದ. ನೋಡ್ರಿ, ಅಂಥ ದೊಡ್ಡ ಕಳ್ಳ ಪರಿವರ್ತನೆ ಅದ. ನಾನು ದೊಡ್ಡ ಕಳ್ಳ, ನನ್ನ ಭಾಳಷ್ಟು ಹವ್ಯಾಸಗಳಿದ್ವು, ಆದರೆ ಅವೆಲ್ಲ ಕೂಡ ಬಿಡೋದಕ್ಕೆ ಈ ಒಂದು ಸಂಸ್ಥೆ ಕಾರಣ ಆಯಿತು ಸತ್ಯ. ಆಮೇಲೆ ನನಗೆ ಹೆಚ್ಚಿನದಾಗಿ ಬಲ ಕೊಟ್ಟಂಥರು ಪೂಜ್ಯ ಸ್ಥಾನದಲ್ಲಿರ್ತ ತ್ಯಾಗ ತ್ಯಾಗರಾಜ್ ಶೆಟ್ಟರು. ಅವರಿಂದ ಎಲ್ಲ ಶಕ್ತಿಗಳು ಬರ್ತವೆ. ಅವ್ರನ್ನ ನೆನೆಸುವ ಇವತ್ತು ಅವ್ರು ಬರಬೇಕಾಯ್ತು, ಬಂದಿಲ್ಲ. ಅವರ ಆರೋಗ್ಯ ಆರೋಗ್ಯದ ಸ್ಥಿತಿ ಚೆನ್ನಾಗಿರಲಿ ಇನ್ನು. ಅವರ ಬ ಅವ್ರ ಪರವಾಗಿ ಶೈಲಕರು ಅಲ್ಲಿಂದ ಬಂದಿದ್ದಾರೆ, ಅವರು ಈ ಕಾರ್ಯನ ಯಜ್ಞ ನಡೆಸಿದ್ದಾರೆ. ಮತ್ತು ಈ ಕಾ ಈ ಕಾರ್ಯಕ್ರಮಕ್ಕೆ ವಸ್ತ್ರ ಸಾಹೇಬರು ಬರಬೇಕಾಯ್ತು, ಅವ್ರು ಬರೋದ ಕಾರಣ ಸೋದರ ಬಸವರಾಜ ರೆಡ್ಡಿ ಸರ್ರೇ ಎಲ್ಲ ಕಾರ್ಯಕ್ರಮನ ನಡೆಸಿಕೊಡ್ತಾರೆ. ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತ ಕೋರ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಬಿಟ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಬಲರಾಮಯ್ಯನವರು ಹಾಂ ಬರೀ ಸುಮ್ಮನೆ.